ಏನು ಕೊಡಲಿ ಸರ್ ಅಂದ ಏನೇನಂದ ನಿನ್ನ ಹೋಟೆಲ್ದಾಗ ಇಡ್ಲಿ ಇದೆ ದೋಸೆ ಇದೆ ಉತ್ತಪ್ಪ ಇದೆ ಉಪ್ಪಿಟ್ಟು ಇದೆ ಸೂಸಲ ಇದೆ ಗುಲಾಬ್ ಜಾಮೂನ್ ಇದೆ ಮೈಸೂರು ಇದೆ ಜಿಲೇಬಿ ಇದೆ ಹೀಗೆಲ್ಲ ಥರದ ಹೋಟೆಲ್ದಂದು ಐಟಮ್ಗಳೆಲ್ಲ ಹೇಳ್ದೆ ಹೇಳ್ದು ಮಳಕ್ರಿ ಪುಗ್ಸೆಟ್ಟಿ ಎಲ್ಲ ರೋಕೆಲ್ಲ ರೂಪಾಯಿ ಎಲ್ಲ ನಿನ್ನ ಹೋಟೆಲ್ ಏನೇನು ಮಾಡಿದ್ವಿ ಎಲ್ಲ ನಾಲ್ಕು ನಾಲ್ಕು ಪ್ಲೇಟ್ ಇಡ್ತು ಎಲ್ಲ ನಾಲ್ಕು ಕಟ್ಟಿ ಕಂಪ್ನಿಯೆ ತಗೊಂಡಂತೀವಿ ನಾವು ಕಟ್ಟಿ ಕಂಪ್ನಿ ಅಂದ್ರೆ ಅವಾಗ ಹನ್ನೆರಡನೇ ಶತಮಾನದಾಗ ಕೊಂಡಿ ಮಂಚಣಗಳ ತಕೊಂಡು ಅಂತಿದ್ರು ನಾವು ಈ ಇಪ್ಪತ್ತೊಂದನೇ ಶತಮಾನದಾಗ ಇವಕ್ಕೆ ಕಟ್ಟಿ ಕಂಪ್ನಿ ಅಂತೀವಿ ಕಟ್ಟಿ ಕಂಪ್ನಿ ಅಂದ್ರೆ ಮನೆ ಅನ್ನ ತಿಂದು ಬರೀ ಮಂದಿದ್ದು ಮಾತಾಡೋದು ಆ ಮಗಂದು ಹಂಗಾಯ್ತು ಈ ಮಗಂದು ಹಿಂಗಾಯ್ತು ಆಕ್ಯಾಕೆ ಅಲ್ಲಿ ಬಾದ್ಲು ಇಲ್ಲಿ ಬಂದ್ಲು ಇವನು ಕೊಡೋವಾಗ್ಲ ತೋಳವಲ್ಲ ಇದಕ್ಕೆ ಮನೆಯಾಗೂ ಹೆಂಡ್ರೆ ಸೇರಂಗಿಲ್ಲ ಮಕ್ಕಳು ಸೇರಂಗಿಲ್ಲ ಏನ್ರಿ ಮುಂಜಾನೆ ಎರಡು ರೊಟ್ಟಿ ಹಾಕಿದ್ರೆ ತಿಂದು ಬಂದು ಕಟ್ಟಿ ಕೂತ್ನತ್ತಂದ್ರೆ ಬರೀ ಮಂದಿದೇ ಮಾತಾಡೋದು ಯಾರೇ ಹೊಂಟಿದ್ರೆ ಯಾಕೆ ಹೋಮಣ್ಣ ಎಲ್ಲಿ ನಡಿದೆ ಜರ ಅಬ್ಸರ್ಬರ್ಗೆ ಹೊಂಟಿನ ಕಾಕ ಮಗನ ಚಾಪಾ ಕುಡಿಸಲ್ವ ನಮಗೆ ನೋಡ್ರಿ ಇವ ಅಬ್ಜಲ್ಪುರ್ ಕೊಂಡ್ರೆ ಅವ್ನಿಗೆ ಚಹಾ ಇವ ಮತ್ತು ಅವ ಚಹಾ ಕುಡ್ದು ಯಾರು ಬೇಡ ಅಂತ ರೇಖಾಕ ಕುಡೀರಲ್ಲ ಚಹಾ ತಿಕೊಂಡು ಚಹಾ ಕುಡಿಸ್ದ ತಿಳ್ ಕುಡಿಸಂದ ನಾವು ಇಟ್ಟು ಹೋಗಿ ಬರ್ತೀನಿ ಅಂತ ಇವನು ಪುಗ್ಶ್ಟ ಕುಡಿಸ್ಯಾನ ಮಗ ಮಂದಿ ತಿಂದನತ್ತ ನೋಡ್ರಿ ಅವನದೇ ಚಹಾ ಕುಡ್ದು ಮತ್ತೆ ಅವನಿಗೆ ಬೈಯ್ಯದ್ದು ಇದೇನು ಕಂಪ್ನಿ ಇರ್ತದಲ್ಲ ಊರಿಗೆ ಒಂದು ನಾಲ್ಕರಿಗೆ ಇರ್ತಾವ ಅವು ಇದ್ರೆ ಊರು ಚಂದ ಚೆಂದ ತಿಂಗೆ ಊರಾಗ ಊರು ಹೊರಗೆ ಹಂದಿದ್ರೆ ಚಂದ ಒಳಗೆ ಈ ನಿಂದ ಮಾಡೋರು ಇದ್ರೆ ಚೆಂದ ನಾನು ಸಂತ ಸಂತುಕಾರ ಹೇಳ್ತಾನಲ್ಲ ನಿಂದ ಕಾಚ ಗರ ಸಹಜಾರಿ ಆಸವ್ಯತ್ ನಿಂದ ಮಾಡೋರು ಮನೆ ದೂರ ಇರಬಾರ್ದತ್ತು ಮನೆ ಮಗ್ಗಲೆ ಇರ್ಬೇಕ ಹಂಗ ಊರಾಗಿಂದ ಕಟ್ಟಿ ಕಂಪ್ನಿ ಮನೆಯಾಗಿಂದ ಯಾರು ಸೇರಂಗಿಲ್ಲ ಏನಿಲ್ಲ ಸುಮ್ಮನೆ ತಿರುಗಾಡ್ಕೋತ ಅಫ್ಜಲ್ಪುರ್ ಕಂದ ಹೋಗ್ಯಾರ ಏನು ಕೆಲಸ ಇಲ್ಲ ಬಗಸಿಲ್ಲ ಮಕ್ಕಳೆಲ್ಲ ಏನು ರೀ ಈ ಕೆಲಸ ಕಸ್ಕೊಂಡಿರ್ತಾರೆ ಯಾವಾಗ ಇವ್ರದ್ದೆಲ್ಲ ಕಸ್ಕೊಂಡಿದ್ರು ಪಾಪ ಇವು ನಾಲ್ಕು ಕೂಡ ಅಂದ ಹಾದು ಎಲೆಗೆ ಅಫ್ಜಲ್ಪುರಕ್ಕೆ ಹೀಗೆ ತಿರುಗಾಡೋದ್ರೊಳಗೆ ಒಂದು ಬಾಗಿಲ ಮೇಲೆ ಬೋರ್ಡ್ ಕಂಡತ್ತ ಏನತ್ತ ಯಾರು ಬೆಕ್ಕಾದವ್ರೆ ಬೆಕ್ಕಾದ ತಿಂದೋರಿ ಪುಗ್ಸೆಟ್ಟೆ ಯಾರು ಬೇಕಾದವ್ರಿಗೆ ಬೇಕಾದೆಡೆ ತಿಂದೋರಿ ಪುಗ್ ಮುಂದೆ ನಿಮ್ಮ ಅಮ್ಮಕ್ಕಳ ಕಲ್ಲಿ ವಸೂಲು ಮಾಡ್ತೀವ ತಿಳಿ ಬೋರ್ಡ್ ಹಾಕಿದ್ರದ ಇವ್ರಂದು ಒಬ್ಬ ನೋಡ್ದೆ ಅಲ್ಲೋಡು ಓದೋಸ್ತು ಬೋರ್ಡ್ ಅಂದ ಇನ್ನೊಬ್ಬಂದ ಓದ್ದದ ಯಾರು ಬೇಕಾದವ್ರು ಬೇಕಾದಡೆ ತಿಂದೋರಿ ಪುಗ್ಶಾಟೆ ಮುಂದೆ ನಿಮ್ಮ ಅಮ್ಮಕ್ಕಳ ಕಲ್ಲಿ ವಸೂಲು ಮಾಡ್ತೀವೋ ತಿಮ್ಮ ಓದ್ದ ಮೂರನೇದ ಒಂದು ಈ ಹೋಟೆಲ್ಗೆ ನಮ್ಮ ಮೊಮ್ಮಕ್ಕಳಕ್ಕೆ ಬರ್ತಾರ ಅಂದ ಮೂರನೇದ ನಾಲ್ಕನೇದ ಒಂದು ಬಂದರು ಬಂದಾರ ಇವ್ರೇ ನಮ್ಮ ಅಮ್ಮಕ್ಕಳು ಅಂದ್ರೆ ಈ ಮೊಮ್ಮಕ್ಕಳಿಗೆ ಏನು ಗೊತ್ತ ಏನು ರೀ ನಡ್ರಿ ಪುಗ್ಶೆಡ್ ಎತ್ತಿಕೊಂಡು ವಾದವು ಯಾವಾಗಿಂದ ಪುಗ್ಶೆಡ್ ಎತ್ತುಕೊಂಡು ವಾದರು ಹೋದ ಬಳಿಕ ನಿಮಗೊಂದು ಆಶ್ಚರ್ಯ ಹೇಳ್ತೀನಿ ಹೋಗಿಂದ ಟೇಬಲ್ ಗುದ್ದಿದ್ರು ಯಾವಾಗಿಂದ ಟೇಬಲ್ ಗುದ್ದಿದ್ರು ಸಪ್ಲೈಯರ್ ಬಂದ ಏನು ಕೊಡ್ಲಿ ಸರ್ ಅಂದ ಏನೇನಂದ ಏನು ಹೋಟೆಲ್ದಾಗ ಇಡ್ಲಿ ಇದೆ ದೋಸೆ ಇದೆ ಉತ್ತಪ್ಪಿದೆ ಉಪ್ಪಿಟ್ಟಿದೆ ಸೂಸಲ ಇದೆ ಗುಲಾಬ್ ಜಾಮೂನ್ ಇದೆ ಮೈಸೂರು ಇದೆ ಜಿಲೇಬಿ ಇದೆ ಹಿಂಗೆಲ್ಲ ಥರದ ಹೋಟೆಲ್ದ ಐಟಮ್ಗಳೆಲ್ಲ ಹೇಳ್ದೆ ಹೇಳಿದ ಮಳಕ್ರಿ ಪುಗ್ಸೆಟ್ಟೆ ಎಲ್ಲ ರೊಕ್ಕಲ್ಲ ರೂಪಾಯಿ ಎಲ್ಲ ನಿನ್ನ ಹೋಟೆಲ್ನ ಏನೇನು ಮಾಡಿದ್ವಿ ಎಲ್ಲ ನಾಲ್ಕು ನಾಲ್ಕು ಪ್ಲೇಟ್ ತೊಗೊಂಬ ಎಲ್ಲ ನಾಲ್ಕು ನಾಲ್ಕು ಪ್ಲೇಟ್ ಪಾಪ ಎಲ್ಲ ನಾಲ್ಕು ನಾಲ್ಕು ಪ್ಲೇಟ್ ತಂದಿಟ್ಟ ಇಟ್ಟ ಏಟು ತಿಂತದ್ರಿ ಮನುಷ್ಯ ಸುಮ್ಮ ಹಪೇಪ್ತನ ಮಾಡ್ತದ ಹೌದಲ್ರಿ ಏಟು ಏಟು ಹಿಡಿಸ್ತದೆ ಆಟೆ ತಿನ್ಬೇಕಲ್ಲ ಎಲ್ಲ ಪ್ಲೇಟ್ನಿಂದ ಒಂದೊಂದು ಒಂದೊಂದು ತುತ್ತು ಹಿಂಗೆ ತಿನ್ನೋದ್ರಾಗ ಇವಕ್ಕೆಲ್ಲ ಹೊಟ್ಟೆ ತುಂಬಿಡ್ತು ಯಾವಾಗಿಂದ ಹೊಟ್ಟೆ ತುಂಬಿತು ಹೊಟ್ಟೆ ತುಂಬಿದ ಬಳಕ ಅವಾಗಿಂದ ಸಪ್ಲೈಯರ್ ಕೇಳಿದೆ ಸರ್ ಮ್ಯಾಲೇನು ಕೊಡ್ಲಿ ಏನೇನದ ಹಾರ್ಲಿಕ್ಸ್ ಇದೆ ಬೋರ್ಮಿಟ್ ಇದೆ ಟೀ ಇದೆ ಕಾಫಿ ಇದೆ ಹಾಲಿದೆ ಇವಕರು ಮನೆ ದಿನ ಡಿಕಾಸಿನ ಕುಡ್ತಿದ್ದಿಲ್ಲ ಅಲ್ಲಿ ಪುಗಿಸಿ ಎಲ್ಲರಿಗೆ ಬೋರ್ಮಿಟೇ ಕೊಡು ಗೋರ್ಮೆಂಟ್ ಹತ್ತ ಬೋರ್ಮಿಟ್ ಹತ್ತಂದು ಅಂದು ಕೂಡ ಎಲ್ಲರಿಗೆ ಸುಡು ಸುಡ ಬೋರ್ಮಿಟ್ ತಂದು ಕೊಟ್ಟ ನಾಲ್ಕು ಕುಡ್ದು ಯಾವಾಗಿಂದ ನಾಲ್ಕು ಕುಡ್ದು ಕುಡಿದು ನಿಮಗೆ ಆಶ್ಚರ್ಯದ ಮಾತು ಹೇಳ್ತೀನಿ ಅಲ್ರಿ ಸುಡೋದು ಕುಡ್ದಾವ ಬೋರ್ಮಿಟಕ್ಕೆ ಕುಡ್ದಾವ ಸುಮ್ ಕುಂದ್ರಬೇಕಿಲ್ಲ ಮ್ಯಾಲ ಕೋಲ್ಡ್ ಏನದ ಅಂದರು ಮ್ಯಾಲ ಕೋಲ್ಡ್ ಏನದ ಯಾವಾಗಿಂದ ಮ್ಯಾಲೆ ಕೋಲ್ಡ್ ಏನದ ತಗೊಂಡು ಇಟ್ಟು ಅನ್ನೋದ್ರ ಅವ ಸಪ್ಲೈರ್ ಹೇಳ್ದೆ ಕೋಕೋ ಕೋಲಾ ಇದೆ ಥಮ್ಸಪ್ ಇದೆ ಸಿಟ್ರ ಇದೆ ಮಿರಿಂಡ ಇದೆ ಹಿಂಗೆಲ್ಲ ತರದ ಹೇಳ್ದೆ ಇವ್ರು ಏನಂದ್ರು ಮ್ಯಾಲ ಕೋಲ್ಡ್ ಅಂದ ಕೋಕೋ ಕೋಲಕ್ಕೆ ಕುಡ್ರಿ ಅವ್ನು ನಾಲ್ಕು ಕೋಡಿ ಕೋಕೋ ಕೋಲಕ್ಕೆ ಕುಡ್ದು ನೋಡ್ರಿ ಆಶ್ಚರ್ಯ ನೋಡಿ ಬೋರ್ಮಿಟಕ್ಕೆ ಕುಡ್ದವು ಸುಡೋದು ಸುಡೋದು ಕುಡ್ದು ಮ್ಯಾಲ ಕೋಕೋಕೋಲಾಗ ಕೊಡೋದು ಅಲ್ಲೇ ಇದ್ರಿಗೆ ಸೋಪ ಇಟ್ಟಿದ್ರು ಹಿಂಗೆ ಮನ್ಯಾಗಾದ್ರೆ ಅಡ್ಡೇ ಕಾಳ ಅಲ್ಲಿ ಪುಗ್ಸಿಟ್ಟೆ ಹಿಂಗೆ ತೊಗೊಂಡು ಸೊಂಡಾಗೆ ಹಾಕೊಂಡು ಈ ಕೆಂಪು ಮಂಜ ಭಾರಿ ಬೀಜ ಗಂಟಲ ಹಿಡಿದಿರ್ತದಲ್ಲ ಹಂಗೆ ಸೊಂಡಾಗ ಸೋಪ್ ಹಿಡ್ಕೊಂಡೇನು ಹೊಂಟಿದ್ರು ಅವ ಸಪ್ಲೈಯರ್ ಬಂದ ಯಾವಾಗಿಂದ ಸಪ್ಲೈಯರ್ ಬಂದ ಅವನ ಕೈಯಾಗ ಬಿಲ್ ಕೊಟ್ಟ ಒಬ್ಬನ ಕೈಯಾಗ ಬಿಲ್ ಏಟು ನೂರು ರೂಪಾಯಿ ನೂರು ರೂಪಾಯಿ ಬಿಲ್ ಯಾವಾಗಿನ ಇಪ್ಪತ್ತೈದುನೂರು ರೂಪಾಯಿ ಬಿಲ್ ಇದನ್ನ ನೋಡಿದ ಕೂಡಣ ಅವು ನಾಲ್ಕು ಮಂದಿ ಮೊದಲ ಕೆಟ್ಟ ಓಡಾಡಿದ್ದು ಊರಾಗ ಏಯ್ ಮಗನ ಕೊಡ್ಲೇನೋ ಅನ್ನೋದು ಕಪಾಳಕ್ಕೆ ಯಾಕ್ರಿ ಸರ್ ಹತ್ತದು ಸಪ್ಲೈರ್ ಅಲ್ಲ ಮಗನ ಬೋರ್ಡ್ ಏನತ್ತ ಹಾಕಿದಿ ಬೇಕಾದವ್ರಿಗೆ ಬೆಕ್ಕಾದ್ರೆ ತಿಂದವ್ರಿ ಪುಗ್ ಶಟ್ಟೆ ಮುಂದೆ ನಿಮ್ಮ ಮೊಮ್ಮಕ್ಕಳ ಕೈಲಿ ವಸೂಲು ಮಾಡ್ತೀನಿ ಕೂಡ ಬೋರ್ಡ್ ಹಾಕಿದ್ದಿಲ್ಲ ಇದು ಬಿಲ್ ಯಾಕೆ ತಂದು ಕೊಟ್ಟಿದ್ದಿ ಅವಾಗ ಅವ ಸಪ್ಲೈಯರ್ ಅಂದ್ರೆ ಸರ್ ನೀವು ತಪ್ಪು ತಿಳ್ಕೊಂಡಿರಿ ಇದು ನೀವು ತಿಂದಿದ ಕಾಲ ಬಿಲ್ಲ ಹಿಂದೆ ನಿಮ್ಮ ಮುತ್ಯಾಗೋಳಿ ತಿಂದು ಹೋಗಿದ್ರು ಈಗ ಮೊಮ್ಮಕ್ಕು ಬಂದಿರಿ ತೀರ್ಸೋರು ಮಕ್ಕಳು ಅನ್ನೋತ್ತವ ಏನ್ರಿ ಹಿಂದೆ ನಿಮ್ಮ ಮುತ್ತೆಗೋಳ ಬಂದು ತಿಂದ ಹೋಗ್ಯಾರ ಈ ಮೊಮ್ಮಕ್ಕಳು ಬಂದೀರಿ ಮೊಮ್ಮಕ್ಕಳೆಂದು ತೀರಿಸುವ್ರಿ ಅನ್ನದ್ದು ಹೆಂಗ ಹಿಂದೆ ನಿಮ್ಮ ಮುತ್ತೆಗುಳು ತಿಂದಿದ್ದಾನೆ ಈ ಮುಂದೆ ಮೊಮ್ಮಕ್ಕಳನ್ನು ಹೆಂಗೆ ತೀರಿಸ್ಬೇಕಲ್ಲ ಹಾಗೆ ನಾವು ಹಿಂದಿನ ಜನದೊಳಗೆ ಮಾಡಿರ್ತಕ್ಕಂಥ ಕರ್ಮಗಳನ್ನು ನಾವು ಹಿಂದಿನ ಜನದೊಳಗಿಂದ ಮಾಡಿರ್ತಕ್ಕಂಥ ಪಾಪಗಳನ್ನು ನೀವು ಕಲಬುರಗಿ ಶರಣ ಬಸಪ್ಪನ ಪುರಾಣ ಕೇಳಿರಿ ಕೇಳಿರಿಲ್ರಿ ಇಲ್ರಿ ಕಲಬುರಗಿ ಶರಣ ಬಸಪ್ಪನಿಂದ ಪುರಾಣ ಕೇಳಿರಿ ನೀವು ಇಡೀ ಪುರಾಣ ಕೇಳೋದು ಅಟ್ಟೇನೇ ಪ್ರಾರಂಭದೊಳಗನೆ ಒಂದು ಒಂದು ವಿಚಾರ ಬರ್ತದೆ ಅಲ್ಲಿ ಸ್ಟಾರ್ಟಿಂಗ್ ಶರಣಬಸಪ್ಪ ಹುಟ್ಟಿಲ್ಲ ಹುಟ್ಟುದಕ್ಕಿಂತ ಮುಂಚಿತವಾಗಿಯೇ ಒಂದು ಗ ಪ್ರಸಂಗ ನಡೀತದೆ ಏನು ಪ್ರಸಂಗ ನಿಜವಾಗಿ ಅಂದರೆ ಹುಟ್ಟಬೇಕಾಗಿದ್ದು ಬಸಪ್ಪ ಯಾರು ಗರ್ಭದೊಳಗೆ ಹತ್ತುಕೊಂಡ ಕೇಳಿದ್ರೆ ಆದಯ್ಯ ಮತ್ತು ಮಡಿಯಮ್ಮರ ಹೊಟ್ಟೆಗೆ ಹುಟ್ಟಬೇಕಾಗಿತ್ತು ಸಾಕಷ್ಟು ಭಕ್ತಿವಂತರಿದ್ದಾರೆ ಸದಾಕಾಲ ಭಗವಂತನ ಧ್ಯಾನ ಮಾಡ್ತಾರೆ ದಾನ ಧರ್ಮಾದಿಗಳನ್ನು ಮಾಡ್ತಾರೆ ನಿತ್ಯ ನಿತ್ಯನ ಕುಣದ ಪುಣ್ಯದ ಕಾರ್ಯಗಳನ್ನು ಮಾಡ್ತಾರೆ ಆದ್ರೆ ಮದುವೆಗಿಂದ ಹದಿನೆಂಟು ವರ್ಷ ಆದ್ರೂ ಅವರಿಗಿಂತ ಮಕ್ಕಳಾಗಲಿಲ್ಲ ಕೊನೆಗಿಂದ ಈ ಹುಳಿಯುಳು ದಿನ ದಿನನಿತ್ಯನೂ ಕಣ್ಣೀರು ಹಾಕುವುದನ್ನು ದಿನನಿತ್ಯ ಬೇಡುವುದನ್ನು ದಿನನಿತ್ಯ ದುಃಖ ಮಾಡುವುದನ್ನು ಇದು ಯಾರಿಗಿಂದ ಅಂತ ಕೂಡ ಕೇಳಿದ್ರೆ ಪಾರ್ವತಿಗೆಂದ ಗೊತ್ತಾಗ್ಕದೆ ಪರಮಾತ್ಮನ ಅರ್ಧ ಹಂಗೀನಿ ಯವಾಗಿನ ಗೊತ್ತಾಯಿತು ಹೋಗಿ ಬಂದ ದಿವಸ ಪಾರ್ವತಿ ಕಣ್ಣೀರು ಹಾಕ್ತಾಳೆ ಪರಮಾತ್ಮ ನೀ ಎಟ್ಟು ಕಟ್ಟ ನೀನು ನೋಡ್ರಿ ಪಾರ್ವತಿ ನೋಡ್ರಿ ಆ ಹೆಣ್ಣಿನ ಕಳ್ಳ ಹೆಣ್ಣಿಗೆ ಗೊತ್ತಾಕದ ಹೆಣ್ಣಿನ ಸಂಕಟ ಹೆಣ್ಣಿಗೆ ಗೊತ್ತಾಕದ ಗಂಡಿನ ಸಂಕಟ ಗಂಡಿಗೆ ಗೊತ್ತಾಕದ ಯಾವಾಗ ಪಾರ್ವತಿ ಪರಮಾತ್ಮನಿಗಿಂತ ಬೈತಾಳೆ ಪರಮಾತ್ಮ ನೀ ಎಟ್ಟು ಕಟಕದಿದೀ ನಿನ್ನ ಬಲಿಯಿಂದ ಇಟ್ಟು ಕಟಕ್ತಾನೆ ಐತೆ ಅನ್ನೋ ನನಗೆ ಗೊತ್ತಿದ್ದಿಲ್ಲ ನೀ ಒಂದು ಈಟಿಂದ ಕರುಣೆ ತೋರು ಏನ್ರಿ ಒಂದು ಈಟಿಂದ ಕರುಣೆ ತೋರು ಎದಕ್ಕೆ ಕರುಣೆ ತೋಳೋದು ಅವಾಗ ಪಾರ್ವತಿ ಅಂತಾಳ ನೋಡಲಿ ಭೂಲ ಒಳಗ ಯಾವಾಗ ಸಾಮಾನ್ಯವಾಗಿರ್ತಕ್ಕಂಥ ಹೆಣ್ಣು ಮಗಳು ಹದಿನೆಂಟು ವರ್ಷಗಳ ಪರ್ಯಂತರವಾಗಿ ಕುಂತ್ರುಣ್ಣಿನ ಧ್ಯಾನ ನಿಂತ್ರುಣ್ಣಿನ ಧ್ಯಾನ ಬಂದು ಪ್ರತಿನಿತ್ಯನೂ ನಿನ್ನ ಲಿಂಗದ ಮೊದಲು ಕುತ್ಕೊಂಡು ಕಣ್ಣೀರು ಹಾಕ್ತಾಳಲ್ಲ ಎದುರು ಸಲುವಾಗಿ ಏನ್ರಿ ಮಕ್ಕಳೇ ಇಲ್ಲ ಮಕ್ಕಳಿಲ್ಲ ಅಂತ ಕುಡ್ದ ಕಣ್ಣೀರು ಹಾಕ್ಲಿಕ್ಕೆ ಅವಳು ನಿನ್ನಲ್ಲಿ ರೊಕ್ಕ ಕೇಳಲಿಲ್ಲ ಬಂಗಾರ ಕೇಳಿಲ್ಲ ಬೆಳ್ಳಿ ಕೇಳಲಿಲ್ಲ ಏನೋ ಆಸ್ತಿ ಪಾಸ್ತಿಗಳು ಯಾವುದು ಕುಣದ ಕೇಳಲಿಲ್ಲ ಏನು ಕೇಳಕತ್ತಾಳ ಒಂದೇ ಒಂದು ಮಗುವಿನ ಅಲ್ಲ ತುಕೊಂಡೊಂದು ಮಗುವಿನ ಕೊಡ್ಬೇಕೇನಿಲ್ಲ ಅವಳಿಗೆ ಮಕ್ಕಳು ಆಗದ ಇದ್ರೆ ಚಿಂತೆ ಇಲ್ಲ ಈ ಲೋಕದ ಜನತೆ ಮಾತಾಡ್ತಿರ್ತಾರಲ್ಲ ಜನ ಮಾತಾಡ್ತಿರ್ತಾವಲ್ರಿ ಏನ್ ಮಾತಾಡ್ತಿರ್ತಾರ ಒಬ್ಬ ಕವಿ ಹೇಳ್ತಾನೆ ಬಾಗಿಲ ಅಂಜೂರಿ ಗಿಡ ಹುಟ್ಟಿ ತ್ವಂಗೆ ಟೊಂಗೆ ಕ ಗಿಳಿ ಕುಂತ ಟ್ವಂಗೆ ಟೊಂಗೆ ಕಂ ಗಿಳಿ ಕುಂತು ಹೇಳಾವಂ ಬಂಜಿ ನಿನ್ನ ಬದುಕು ಯರವರಿಗೆ ಜಿ ಮುಂದ ಅಂಜೂರಿ ಗಿಡ ಬುಟ್ಟಿ ಅಂಜಿ ಬಾಗಿಲ ಅಂಜೂರಿ ಗಿಡ ಬುಡ್ಟ್ಟಿ ತೊಂಗೆ ಟೊಂಗ ಕ ಕುಂದ ತೊಂಗೆ ಟೊಂಗ ಕ ಕುಂದು ನಿನ್ನ ಬದುಕು ನಿರವರಿಗೆ ನಾರಿ ಪಂಜಿ ಬದುಕು ಯರವರಿಗೆ ஜிபாகிலொக பங்கார தொழக்கல்ல பந்து குட்டாக்கியில் பந்து குட்டாக்க சுவசி இல்ல மாணவன் பன்னி முடியாக்க மகனில் தாயி பன்னி முடியாக்க மகனில் i <tries> buggy கந்தான கொடு சிவனே பந்தான படலாரே பஞ்சம்புவ சாப்தா பரலாரே பஞ்சம்புவ சாப்தா பரலாரே ஜகதுளகே அங்கின பானா ಶಿವನೇ ಅಂಗೀನ ಶಿವನೆ ಅಂಗಿನ ಅಂಗೀನ ಪಾನಲ ಹಿಂಗ ಒಬ್ಬ ಕವಿ ಅಂತಾಗ ನಾವು ಹೇಳ್ತಾನಲ್ಲ ಏನಂತಾನೆ ಬಂಜ ಬಾಗಿಲ ಮುಂದೆ ಅಂಜೂರಿ ಗಿಡ ಬುಟ್ಟಿ ಟೊಂಗೆ ಟ್ವಂಗೆ ಗಿಳಿ ಕುಂತು ಹೇಳ್ಯಾವ ಬಂಜೆ ನಿನ್ನ ಬದುಕು ಹೆರವರೆಗೆ ಒಂದು ಕಡೆಗಿಂದು ಜನ ಮಾತಾಡ್ತದೆ ಅಯ್ಯೋ ಅವಳಿಗೇನು ಮಕ್ಕಳು ಹಾಕವೇ ಅವಳು ಬಂಜದಳೆ ಬಂಜದಳೆ ತಗೊಂಡು ಜನ ಮಾತಾಡ್ತಿರ್ತಾರಲ್ಲ ಈ ಮಕ್ಕಳು ಆಗದಿ ಇರ್ತಕ್ಕಂಥದ್ದು ಒಂದು ಸಂಕಟ ಆದ್ರೆ ಏನ್ರಿ ಆ ಜನ ಆಡ್ಕೊಳ್ತಕ್ಕಂಥದ್ದು ದುಃಖ ಇನ್ನೊಂದು ಕಡೆಗೆಂದ ಬೇರೆ ಇದು ಮಕ್ಕಳಾಗೋದು ಇದು ಯಾರ ಕೈಯಾಗೂ ಕೂಡ ಇಲ್ಲ ನಾವೆಲ್ಲ ಇನ್ನೊಬ್ಬರಿಗಿಂತ ಮಕ್ಕಳು ಆಲಾರ್ದವ್ರಿಗೆಂದ ಆಡ್ಕೋತೀವಿ ಮಾಡ್ತೀವಿ ಎಷ್ಟು ಹತ್ರ ತ್ರಾಸ ಹಾಕದ್ರಿ ಯಾವೊಬ್ಬ ಕೆಣಮಗಳು ಪಾಪ ಮಕ್ಕಳಾಗಿರ್ತಾ ಮಕ್ಕಳು ಆಗದೆ ಇರ್ತಕ್ಕಂಥ ಹೆಣ್ಣುಮಗಳು ಒಂದು ವೇಳೆ ಅಂದರೆ ಯಾರದ ಮನೆಗೆ ತೊಟ್ಟಲು ಕಾರಣ ಇತ್ತು ಇವಳು ಕೂಡ ಹೋಗಿದ್ಲು ಹೋಗಿ ಆ ತೊಟ್ಟದೊಳಗಿಂದ ಆಡ್ತಕ್ಕಂಥ ಖುಷಿನ ಇನ್ನೇನು ಎತ್ಕೋಬೇಕು ಕೊಂಡು ಅನ್ನೋದ್ರೊಳಗೆ ಯಾರ್ರೆ ಒಬ್ಬಕ್ಕಿ ಅಯ್ಯ ತಂಗಿ ಅಕ್ಕಿಗೆ ಮಕ್ಕಳಾಗಿಲ್ಲ ಅಯ್ಯವ ಬಂಜಿ ಕೈಯ್ಯಗೆ ಅಂದ ಕೊಡಬೇಡ್ರಿ ನಿನ್ನ ಮಗನಿಗೆ ಏನು ರೀ ಅಕ್ಕದ ಆತ್ಕೊಂಡಾಗ ಮಕ್ಕಳಾಲಾರದಂಥ ಹೆಣ್ಮಗಳಿಗೇನು ಹೆಂಗೆ ಆಗಲಿಕ್ಕಿಲ್ರಿ ತ್ರಾಸಾಕತ್ತಿಲ್ಲ ಆಡಬಾರ್ದು ಕಾಲ ಕೊಡಂದ ಇನ್ನೊಬ್ಬ ಹೆಣ್ಮಕ್ಳ ಬಗ್ಗೆ ಏನರೀ ಮಕ್ಕಳಾಗದೆ ಇರ್ತಕ್ಕಂಥವ್ರ ಬಗ್ಗೆನೇ ಆಗಲಿ ಇನ್ನೊಬ್ಬರು ಬಡತನ ನೋಡಿನೇ ಆಗಲಿ ನಾವು ಏಸ್ ಕಾಲಕ್ಕೆ ಕೊಡೋದು ಮತ್ತೊಬ್ಬರ ಬಗ್ಗೆ ದಯವಿಟ್ಟು ನೀವು ತಾ ತಾಯಂದಿರಲ್ಲಿ ಕೇಳ್ಕೊತೀನಿ ಯಾವ ಹೆಣ್ಣು ಮಗಳು ಕೂಡ ಇನ್ನೊಬ್ಬ ಹೆಣ್ಣು ಮಗಳ ಬಗ್ಗೆ ಒಟ್ಟು ಮಾತಾಡಬೇಡ್ರಿ ಯಾಕಂದ್ರೆ ಇದೊಂದು ನಾವು ಪಾಲನೆ ಮಾಡಬೇಕು ಯಾಕಂದರೆ ನಿಮ್ಮಂಗೆ ಅವ್ರದ್ದು ಜೀವ ಇರ್ತದೆ ಭಗವಂತ ಇಟ್ಟು ನಿಮಗೆ ಕೊಟ್ಟಿರ್ತಾನ ಇಟ್ಟು ಸ್ವಲ್ಪ ಲೇಟ್ ಮಾಡಿರ್ತಾನೆ ಆದ್ರೆ ನೀವು ಆಡ್ತಕ್ಕಂಥ ಮಾತುಗಳೇನದವಲ್ಲ ಅವಳ ಮನಸ್ಸಿಗೆ ನೋವು ಐತು ಅತ್ತಿ ಕೊಡಂದ್ರೆ ಅವಳು ಪಟ್ಟಿರ್ತಕ್ಕಂಥ ನೋವ ನಿಮಗೆ ಸುಮ್ಮನೆ ಬಿಡಂಗಿಲ್ಲ ಅದು ಶಾಪ ಆಗ್ಯಂದ ಪರಿಣಾಮ ಬೀರ್ತದ ಬರೀ ಸ್ವಾಮಿಗಳು ಕೊಟ್ಟರೆ ಶಾಪ ಹಾಕದ ತಿಳ್ಕೊಳಕ್ಕೆ ಹೋಗಬೇಡ್ರಿ ಯಾರ್ಯಾರ ಅಂತಿರ್ತಾರಲ್ಲ ಮಗನ ನಿನ್ನ ಸುಟ್ಟು ಬಿಡ್ತೀನಿ ಅಂತಲ್ಲ ಏನು ಸುಡಲ್ಲ ಶಾಪ ಕೊಡೋ ಎಂದನು ಕೊಡೋದ ಸ್ವಾಮಿ ಆಗಂಗೆಲ್ಲ ಭಕ್ತನಲ್ಲಿ ಇರ್ತಕ್ಕಂಥ ತಾಪವನ್ನು ಕಳೀತಕ್ಕಂಥವ ಅವ ಸ್ವಾಮಿ ಅಕ್ಕನೇ ಹೊರತಾಗಿ ಎಲ್ಲರೂ ಕೂಡ ಸ್ವಾಮಿಗಳಾಗಕ್ಕಾಗಂಗಿಲ್ಲ ಶ್ಯಾಪ ಕೊಡೋ ಅಲ್ಲ ಸ್ವಾಮಿ ಏನ್ರಿ ಬರೀ ಸ್ವಾಮಿಗಳು ಕೊಟ್ಟರೆ ಶಾಪ ತಡ್ತ ತಿಳ್ಕೊಳಕ್ಕೆ ಒಂದು ಹೋಗ್ಬೇಡ್ರಿ ಯಾರೇ ಒಳ್ಳೆ ಮನುಷ್ಯರಿದ್ದರು ಏನ್ರಿ ಒಳ್ಳೆ ಗುಣ ಇತ್ತು ಸಾತ್ವಿಕ ಮನಸ್ಸೇ ಇದ್ದ ಸಂಭಾಯಿತ ಮನಸ್ಸೇ ಇದ್ದ ಅವನಿಗೆ ನಾವು ಏನಾದರೂ ಕೂಡ ಆಡಿ ಏನ್ರಿ ಅವನ ಬಗ್ಗೆ ನಾವು ಕೆಟ್ಟದನ್ನು ಮಾತಾಡಿ ಅವನ ಮನಸ್ಸಿಗೆ ನೋವು ಕೊಟ್ಟಿರತ್ತಂದ್ರೆ ಅವನ ಮನಸ್ಸಿಗೆ ಆಗಿರ್ತಕ್ಕ ನೋವನೇ ನಿಮ್ಮ ಮನೆತನಕ್ಕೆ ಅಂದರೆ ಶಾಪಕ್ಕದು ಅದನ್ನು ನಾವು ಕಲ್ಪನಾದೊಳಗಿಟ್ಟು ಹೋಗೋ ಗಂಡಿರಲಿ ಹೆಣ್ಣಿರಲಿ ಇನ್ನೊಬ್ರ ಬಗ್ಗೆ ಅಂದ ಇನ್ನೊಬ್ಬರ ಮನಸ್ಸಿಗೆ ನೋವು ಆಗಲಾರ್ದಂಗೆ ಬದುಕ್ತಕ್ಕಂಥದ್ದೇ ಮನುಷ್ಯ ಮಾನವೀಯತೆ ಗುಣ ಇನ್ನೊಬ್ರಿಗಿಂತ ದ್ರೋಹ ಆಗಲಾರ್ದಂಗೆ ಇನ್ನೊಬ್ರಿಗಿಂತ ಅನ್ಯಾಯ ಆಗಲಾರ್ದಂಗೆ ಇನ್ನೊಬ್ರಿಗಿಂತ ಕೆಟ್ಟದಾಗ್ಲಾರ್ದಂಗೆ ಇನ್ನೊಬ್ಬರ ಮನಸ್ಸಿಗೆ ನೋವು ಆಗಲಾರ್ದಂಗೆ ಯಾರು ಬದುಕು ಮಾಡ್ತಾರಲ್ಲ ಅವರೇ ನಿಜವಾಗಿರ್ತಕ್ಕಂಥ ಧರ್ಮವಂತರು ಚ ಮುಂಜೆ ನಡೆದು ಮಂದಿದೆಯಿಂದ ತಲೆ ಹೋಳ್ಸ್ರಬ್ಬ ಇಬ್ಬು ಎತ್ಕೊಂಡು ಊರು ತುಂಬ ಅಡ್ಡಾಡ ಧರ್ಮ ಅಂತನವ ಏನ್ರಿ ದಿನ ಹೊತ್ತರು ಬರೀ ಮಂದಿ ಕಿಸೆ ಕತ್ತರಿಸಿ ಮಂದಿರಿಗೆ ನಿ ಮಂದಿ ನಿಂದ ಮಾಡ್ಕೊಂತ ಮಂದಿದ ಕೆಟ್ಟದ್ದು ಮಾತಾಡ್ಕೊಂತ ಜೀವನ ಕಳೆದ್ರೆ ಇವನಿಗೆ ಧರ್ಮ ಅಂತ ತಿಕೊಂಡಂಗೆಲ್ಲ ಇನ್ನೊಬ್ಬರು ಯಾರ ಮನಸ್ಸಿಗೆ ಕೊಡುವ ನೋವು ಕೊಡದೇ ಇರ್ತಕ್ಕಂಥ ವ್ಯಕ್ತಿ ಏನಿರ್ತಾನಲ್ಲ ಅಮಾನಿಜವಾಗಿರ್ತಕ್ಕಂಥ ಧರ್ಮ ಅಂತಲೇ ಬರ್ತಾಯಿ ಎಲ್ಲರೂ ಕೂಡ ಧರ್ಮವಂತರಾಗೋಂಗಿಲ್ಲ ಯಾವಾಗ ಇಲ್ಲಿ ಪಾಪ ಪಾರ್ವತಿ ಅಂತಾಳೆ ಏನು ಕೇಳಕತ್ತಾಳೆ ಅವಳು ಜೀವನದೊಳಗಿಂದ ಏನು ಕೇಳಕತ್ತಾಳೆ ನಿನ್ನತ್ರ ರೊಕ್ಕ ಕೇಳಲಿಲ್ಲ ಬಂಗಾರ ಕೇಳಲಿಲ್ಲ ಪರಮಾತ್ಮ ಒಂದೇ ಒಂದು ಮಗುವಿನನ್ನು ಕೊಡು ಹೊತ್ತುಕೊಂಡು ಕೇಳಕತ್ತಾಳೆ ಹದಿನೆಂಟು ವರ್ಷಗಳಿಂದ ನಿನ್ನ ಗದಿಗೆ ಇದ್ರಿ ಕೂತ್ಕೊಂಡು ನಿನ್ನ ಲಿಂಗದ ಇದ್ರಿಗೆ ಅಂದ ಕಣ್ಣೀರು ಆಗ್ತಾಳೆ ಅವಳಿಗೊಂದು ಮಗುವಿನನ್ನು ಕೊಡಬೇಕಿಲ್ಲ ಆತ್ಕೊಂಡು ಯಾವಾಗಂದ ಪಾರ್ವತಿ ಪರಮಾತ್ಮನಿಗೆ ಅಂತ ಪ್ರಶ್ನೆ ಮಾಡಿದಾಗ ಪರಮಾತ್ಮ ಒಂದು ಕ್ಷಣ ಪರಮಾತ್ಮನ ಕಣ್ಣಾಗು ನೀರು ಬಂದ ನೋಡಿರಿ ಮಡಿಯಮ್ಮನ ಭಕ್ತಿ ಅವಳಲ್ಲಿರ್ತಕ್ಕಂಥ ಶ್ರದ್ಧೆ ಅವಳು ಮಾಡ್ತಕ್ಕಂಥ ದಾನ ಧರ್ಮವನ್ನು ನೋಡಿ ಒಂದು ಕ್ಷಣ ಪರಮಾತ್ಮನ ಕಣ್ಣಾಗ್ಯ ನೀರು ಬಂದು ಪಾರ್ವತಿ ಅಂದಾಗ ಅವಾಗಿ ಪರಮಾತ್ಮ ಅಂತಾನೆ ಪಾರ್ವತಿ ನಿನ್ನ ಮಾತಿಗೆ ಅನುಗುಣವಾಗಿ ನೀ ಹೇಳ್ದಂಗೆ ಅವಳಿಗೊಂದು ಮಗುವಿನನ್ನು ಕೊಡಬೇಕು ಏನ್ರಿ ಯಾವಾಗ ಒಂದು ಮಗುವಿನನ್ನು ಕೊಡಬೇಕು ಆದ್ರೆ ಪರಮಾತ್ಮ ಒಂದು ಅಂತಾನೆ ಪಾರ್ವತಿ ಈ ಜನ್ಮದೊಳಗೆ ಅವಳಿಗೆ ಮಕ್ಕಳಿಗೆ ಯೋಗ ಇಲ್ಲ ನೋಡಿ ಸ್ವತಃ ಪರಮಾತ್ಮ ಅಂತಾನೆ ಅವಳಿಗೆ ಈ ಜನ್ಮದೊಳಗಿಂದ ಮಕ್ಕಳ ಯೋಗ ಇಲ್ಲ ಯಾವಾಗಿಂದ ಈ ಜನ್ಮದೊಳಗಿಂದ ಮಕ್ಕಳ ಯೋಗ ಇಲ್ಲ ಅಂತ ಪರಮಾತ್ಮ ಹೇಳಿದಾಗ ಅವಾಗಿಂದ ಪಾರ್ವತಿ ಅಂತಾಳೆ ಯಾಕಿಲ್ಲ ಯಾಕಿಲ್ಲ ಅವಳಿಗೆ ಈ ಜನ್ಮದೊಳಗೆ ಮಕ್ಕಳ ಯೋಗ ಅಂತ ಕೇಳಿದಾಗ ಅವಾಗಿಂದ ಪರಮಾತ್ಮ ಹೇಳ್ತಾನೆ ಪಾರ್ವತಿ ಹಿಂದಿನ ಜನ್ಮದೊಳಗೆ ಒಂದು ಮಗುವಿನನ್ನು ಕೊಲೆ ಮಾಡಿರ್ತಕ್ಕಂಥ ಪಾಪ ಮಾಡ್ಯಾಳ ಏನಾಗಿದ್ರಿ ಸುಮ್ ಕುಂದ್ರಿ ಹೊತ್ತಮ್ಮ ದೊಡ್ಡವ್ರು ಆಗಿರಿ ಮಕ್ಕದ ಮೇಲೆ ಮೀಸಿ ಬಂದಾವ ಚೆಂದ ಕುತ್ಕೊಂಡು ಪುರಾಣ ಕೇಳು ಮುಂದೆ ನೀನು ಏನು ಯಾರು ಶರಣಾಗಮಿದ್ಯೋ ಸ್ವಂತ ಆಗಮಿದೆ ಇತಿಲ್ಲ ನಾವು ಕೇಳಬೇಕು ಮಾತಾಡೋದ್ರಿಂದ ಏನು ಅರ್ಥ ಆಗಂಗಿಲ್ಲ ಏನ್ರಿ ಕೇಳ್ರಿ ನಮ್ಮದು ಏನು ಮಾಡಿದ್ರು ಯಾರು ಮಾತಾಡೋರು ಮಾತಾಡೋ ತಿರುಗಾಡೋರು ತಿರುಗಾಡ್ತಾರೆ ಆಕಾಶವಾಣಿ ವಾರ್ತೆಗಳು ಓದುತ್ತಿರು ಗಡಿಗಳ್ಗು ಸ್ವಾಂಗಳು ರೆಡ್ ಬಂದ್ ಮಾಡ್ತಾನ ನಾಳೆ ನಾ ಪುಗು ಬಂದವಂತೂ ಅಲ್ಲ ಯಾಕ್ರಿ ನಾನೇ ಪುಗು ಶೆ ಬಂದ್ರಿ ಎನ್ನ ಮೂರೀ ಪುರಾಣಕ್ಕ ಈಗ ಹೊಲದಾಗ ಸದಿ ತೆಗಿಲಕ್ಕೆ ಹಚ್ಚಿರುತ್ತೇರಿ ಮುನ್ನ